ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಮೇ ಎರಡರ ಕರೆಂಟ್ ಅಫೇರ್ಸ್ ಒಂದು ಪ್ರಶ್ನೋತ್ತರಗಳನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಹಾಗೂ ಅರ್ಧ ಗಂಟೆ ನಂತರ, ಓಕೆ, ಹಾಫ್ ಆನ್ ಅವರ್ ನಂತರ ಮೇ ಮೂರರ ವಿಡಿಯೋ ಅಪ್ಲೋಡ್ ಆಗುತ್ತೆ ಹಾಗೂ ನಾಳೆ ಮೇ ನಾಲ್ಕರ ವಿಡಿಯೋ ಅಪ್ಲೋಡ್ ಆಗುತ್ತೆ. ಟ್ರ್ಯಾಕಿಗೆ ಬರ್ತಾ ಇದ್ದೇವೆ. ಓಕೆ, ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಹೊಸದಾಗಿ ಯಾರಾದರೂ ಭೇಟಿ ನೀಡ್ತಾ ಇದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ. ಆಮೇಲೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳನ್ನ ಅಂಚೆ ಮೂಲಕ ನಿಮ್ಮ ಮನೆ ಬಾಗಿಲಿಗೆ ಪಡಿಬೇಕಂದ್ರೆ ಈ ನಂಬರ್ಗೆ ವಾಟ್ಸಪ್ ಮಾಡೋ ಮೂಲಕ ನೇರವಾಗಿ ಹಾರ್ಡ್ ಕಾಪಿಗಳನ್ನ, ಪುಸ್ತಕಗಳನ್ನ ನಿಮ್ಮ ಮನೆ ಬಾಗಿಲಿಗೆ ಪಡ್ಕೊಳ್ಳಿ. ಇತ್ತೀಚೆಗೆ ಹದಿನಾಲ್ಕು ಪತಂಜಲಿ ಆಯುರ್ವೇದ ಉತ್ಪನ್ನಗಳ ಪರವಾನಗಿಯನ್ನ ಯಾವ ರಾಜ್ಯ ಅಮಾನತುಗೊಳಿಸಿದೆ? Which state has recently suspended the licence of fourteen Patanjali Ayurvedic products? ನೋಡಿ, ಇದು ಮೇ ಎರಡರ ವಿಡಿಯೋ, ಮೇ ಮೂರರ ವಿಡಿಯೋ ಹಾಫ್ ಆನ್ ಅವರ್ ನಂತರ ಅಪ್ಲೋಡ್ ಆಗುತ್ತೆ. ಓಕೆ, ಎಲ್ಲರೂ ವೇಟ್ ಮಾಡಿ. ಇದರ ಉತ್ತರ ಆಪ್ಷನ್ ನಾಲ್ಕು, ಉತ್ತರಾಖಂಡ. ಉತ್ತರಾಖಂಡ ಸರ್ಕಾರವು ಬಾಬಾ ರಾಮದೇವ್ ಸ್ಥಾಪಿಸಿರುವಂತಹ ಪತಂಜಲಿ ಆಯುರ್ವೇದನ ಹದಿನಾಲ್ಕು ಉತ್ಪನ್ನಗಳ ಉತ್ಪಾದನಾ ಪರವಾನಗಿಗಳನ್ನ ಅವುಗಳ ಪರಿಣಾಮಕಾರಿತ್ವದ ಬಗ್ಗೆ ತಪ್ಪು ದಾರಿಗೆಳೆಯುವ ಜಾಹೀರಾತುಗಳನ್ನು ಉಲ್ಲೇಖಿಸಿ ಅವುಗಳನ್ನ ಅಮಾನತುಗೊಳಿಸಿದೆ. ಸ್ಮಾರ್ಟ್ನ ವಿಸ್ತೃತ ರೂಪ ಏನು? What is the extended form of SMART? ಇದರ ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ನಿನ್ನೆ ಮೇ ಒಂದರಂದು ಕೇಳಿರುವಂತಹ ಪ್ರಶ್ನೆ, ಪೇಸ್ ಎಂಬ ಉಪಗ್ರಹ ಯಾವ ಸಂಸ್ಥೆಗೆ ಸಂಬಂಧಿಸಿದೆ ಅಂತ ಕೇಳಲಾಗಿತ್ತು. ನೂರಾರು ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಕಮೆಂಟ್ ಮಾಡಿದಿರಿ. ಅದರಲ್ಲಿ ಒಬ್ಬರನ್ನ ಆಯ್ಕೆ ಮಾಡಿ ಅವರಿಗೆ ಏಪ್ರಿಲ್ ಮಾಸಪತ್ರಿಕೆಯನ್ನ ಪ್ರೈಸ್ ಆಗಿ ಕಳಿಸಲಾಗ್ತಾ ಇದೆ. ಅವರು ವಿಜೇತರು ಯಾರು ಅಂದ್ರೆ ಲಕ್ಷ್ಮಣ್ ಗುರುಪಾದ್ ಅವರು ಈ ಒಂದು ಪ್ರಶಸ್ತಿಯನ್ನು ಗೆದ್ದುಕೊಂಡಿದ್ದಾರೆ. ಈ ನಂಬರ್ಗೆ ನೀವು ಇದನ್ನ ಸ್ಕ್ರೀನ್ಶಾಟ್ ತೆಗೆದುಕೊಂಡು ವಾಟ್ಸಪ್ ಮಾಡಿ, ನಿಮಗೆ ಈ ಒಂದು ಪ್ರೈಸ್ ಅನ್ನ, ಪುಸ್ತಕವನ್ನ ನಿಮ್ಮ ಮನೆ ಬಾಗಿಲಿಗೆ ಕಳಿಸಲಾಗುವುದು. ಹಾಗೂ ಮೇ ಎರಡರ ಪ್ರಶ್ನೆ, ಓಕೆ, ಮೇ ಎರಡರ ಪ್ರಶ್ನೆಗೆ ಸರಿಯಾಗಿ ಉತ್ತರ ನೀಡುವುದರಲ್ಲಿ ಒಬ್ಬರನ್ನ ಆಯ್ಕೆ ಮಾಡಿ ಅವರಿಗೆ ಒಂದು ಮ್ಯಾಗಜಿನ್ ಅನ್ನ ಪ್ರೈಸ್ ಆಗಿ ಕಳಿಸಲಾಗುವುದು. ಪ್ರಶ್ನೆ ನೋಡಿ, ಖಾಲ್ಸಾ ಪಂಥವನ್ನ ಯಾರು ಸ್ಥಾಪಿಸಿದರು? ಓಕೆ, ಖಾಲ್ಸಾ ಪಂಥವನ್ನ ಯಾರು ಸ್ಥಾಪಿಸಿದ್ದಾರೆ? ನಿಮ್ಮ ಉತ್ತರಗಳನ್ನ ಕಾಮೆಂಟ್ ಮಾಡಿ, ಹೆಚ್ಚಿನ ಸಂಖ್ಯೆಯಲ್ಲಿ ಕಾಮೆಂಟ್ ಮಾಡಿ. ನಿಮ್ಮ ಸ್ನೇಹಿತರು ಕೂಡ ಇದನ್ನ ಶೇರ್ ಮಾಡಿ, ನಿಮ್ಮ ಸ್ನೇಹಿತರು ಕೂಡ ಈ ಒಂದು ಪ್ರೈಸ್ಗಳನ್ನ ಗೆಲ್ಲಬಹುದಾಗಿದೆ. ಏಪ್ರಿಲ್ ಮಾಸಪತ್ರಿಕೆಯನ್ನ ಪ್ರೈಸ್ ಆಗಿ ಅವರಿಗೆ ಕಳಿಸಲಾಗುವುದು. ಸ್ಮಾರ್ಟ್ನ ವಿಸ್ತೃತ ರೂಪ supersonic missile assisted release of torpedo. ಇತ್ತೀಚೆಗೆ ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ ಡಿಆರ್ಡಿಒ ಒಡಿಶಾ ಕರಾವಳಿಯ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ದ್ವೀಪದಿಂದ supersonic missile assisted release of torpedo ಅಥವಾ ಸ್ಮಾರ್ಟ್ ವ್ಯವಸ್ಥೆಯ ಪರೀಕ್ಷೆಯನ್ನ ಯಶಸ್ವಿಯಾಗಿ ನಡೆಸಿದೆ. ಆರುನೂರ ನಲವತ್ಮೂರು ಕಿಲೋಮೀಟರ್ ವ್ಯಾಪ್ತಿಯೊಂದಿಗೆ ಮತ್ತು ಇಪ್ಪತ್ತು ಕಿಲೋಮೀಟರ್ ಹಗುರವಾದ ಟಾರ್ಪಿಡೋದೊಂದಿಗೆ ಸೂಪರ್ಸಾನಿಕ್ ಕ್ಷಿಪಣಿ ವಾಹಕವನ್ನ ಇದು ಒಳಗೊಂಡಿದೆ. ಸ್ಮಾರ್ಟ್ ವ್ಯವಸ್ಥೆಯು ಹಲವಾರು ಅತ್ಯಾಧುನಿಕ ಎರಡು ಹಂತದ ಘನ propulsion system, electromechanical actuator system ಮತ್ತು ನಿಖರವಾದ ಜಡತ್ವ ಸಂಚರಣೆ ವ್ಯವಸ್ಥೆಯನ್ನ ಇದು ಒಳಗೊಂಡಿದೆ. ಯಾವ ದೇಶದ ನಾಗರಿಕ ಸೇವಾ ಸಿಬ್ಬಂದಿಗೆ ತರಬೇತಿ ನೀಡಲು ಭಾರತ ದೇಶ ಒಪ್ಪಿಕೊಂಡಿದೆ? India has agreed to train civil service personnel of which country?
ಉತ್ತರ ಆಪ್ಷನ್ ಎರಡು, ಬಾಂಗ್ಲಾದೇಶದ ನಾಗರಿಕ ಸೇವಾ ಸಿಬ್ಬಂದಿಗಳು. ಎರಡ್ ಸಾವಿರದ ಇಪ್ಪತ್ತೈದರಿಂದ ಎರಡ್ ಸಾವಿರದ ಮೂವತ್ತರವರೆಗೆ ಒಂದೂವರೆ ಸಾವಿರ ಬಾಂಗ್ಲಾದೇಶದ ಅಧಿಕಾರಿಗಳಿಗೆ ತರಬೇತಿಯನ್ನು ನೀಡಲು ಭಾರತ ಸರ್ಕಾರವು ಬಾಂಗ್ಲಾದೇಶದೊಂದಿಗೆ ಒಪ್ಪಂದ ಮಾಡಿಕೊಂಡಿದೆ. ಭಾರತದ ಡಿಎಆರ್ಪಿಜಿ ಮತ್ತು ಬಾಂಗ್ಲಾದೇಶದ ಸಾರ್ವಜನಿಕ ಆಡಳಿತ ಸಚಿವಾಲಯ ಈ ಒಪ್ಪಂದಕ್ಕೆ ಸಹಿಯನ್ನ ಹಾಕಿವೆ. ಈ ಒಪ್ಪಂದವು ಬಾಂಗ್ಲಾದೇಶದ ನಾಗರಿಕ ಸೇವಕರಿಗೆ ತಮ್ಮ ವೃತ್ತಿ ಜೀವನದ ಸಾಮರ್ಥ್ಯ ನಿರ್ಮಾಣಕ್ಕೆ ಒತ್ತು ನೀಡಲಿದೆ, ಟ್ರೈನಿಂಗ್ ಅನ್ನು ಕೊಡಲಿದೆ. ಸುದ್ದಿಲಿರುವಂತಹ ಬಾರಾಬಂಡಿ ವ್ಯವಸ್ಥೆಯು ಈ ಕೆಳಗಿನವುಗಳಲ್ಲಿ ಯಾವುದಕ್ಕೆ ಸಂಬಂಧಿಸಿದೆ? The Barabandi system in news is related to which of the following? ಉತ್ತರ ಆಪ್ಷನ್ ಮೂರು, ನೀರಾವರಿ ಕ್ಷೇತ್ರಕ್ಕೆ ಸಂಬಂಧಿಸಿದೆ. ಇತ್ತೀಚೆಗೆ ರಾಜಸ್ಥಾನ ರಾಜ್ಯವು ಕೃಷಿಗಾಗಿ ಡಿಜಿಟಲ್ ನೀರಿನ ವಿತರಣಾ ವ್ಯವಸ್ಥೆಯನ್ನು ಪರಿಚಯಿಸಿದ್ದು, ಇದು ಕಾಲುವೆ ನೀರಿನ ವಿತರಣೆಯನ್ನ ಬಾರಾಬಂಡಿ ಎಂಬ ಸ್ಥಿರ ತಿರುವು ವಿಧಾನವನ್ನ ಒಳಗೊಂಡಿದೆ. ಎನ್ಐಸಿ ಜೈಪುರ್ ಅಭಿವೃದ್ಧಿಪಡಿಸಿರುವಂತಹ ಹೊಸ ಆನ್ಲೈನ್ ಬಾರಾಬಂಡಿ ವ್ಯವಸ್ಥೆಯು ರಿಮೋಟ್ ಕಂಟ್ರೋಲ್ ಮೂಲಕ ನೀರಾವರಿ ಪೂರೈಕೆಯನ್ನು ದೂರದಿಂದಲೇ ಮಾಡಬಹುದಾಗಿದೆ. ರೈತರು ತಮ್ಮ ಹೊಲಗಳಿಗೆ ನೀರಿನ ಹರಿವನ್ನು ಟ್ರ್ಯಾಕ್ ಮಾಡಬಹುದಾಗಿದೆ. ಕಂಕೆ ಸಂತುರೈ ಬಂದರು ಯಾವ ದೇಶದಲ್ಲಿದೆ? Kankesanthurai port is located in which country? ನೋಡಿ, ಇದು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ, ಸ್ಟಾರ್ ಮಾರ್ಕ್ ಮಾಡಿ ಇಟ್ಕೊಳ್ಳಿ, ವೆರಿ ವೆರಿ ಇಂಪಾರ್ಟೆಂಟ್, ಇದನ್ನ ಕೇಳ್ತಾರೆ. ಓಕೆ, ಶ್ರೀಲಂಕಾದಲ್ಲಿ ಹಂಬನ್ ತೋಟ ಬಂದರು ಅಂತ ಏನಿದೆ, ಹಾಗೆ ಕೂಡ ಇದನ್ನು ಕೂಡ ಕಂಕೆ ಸಂತುರೈ ಬಂದರು ಓಕೆ ಶ್ರೀಲಂಕಾ ದೇಶದಲ್ಲಿದೆ. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಇತ್ತೀಚೆಗೆ ಭಾರತವು ತನ್ನದೇ ಸಂಪೂರ್ಣ ವೆಚ್ಚದಿಂದ ಕೈಗೊಳ್ಳಲಿರುವಂತಹ ಶ್ರೀಲಂಕಾ ದೇಶದ ಕಂಕೆ ಸಂತುರೈ ಬಂದರಿನ ನವೀಕರಣವನ್ನ ಶ್ರೀಲಂಕಾದ ಕ್ಯಾಬಿನೆಟ್ ಅನುಮೋದಿಸಿದೆ. ಈ ಬಂದರು ಶ್ರೀಲಂಕಾದ ಉತ್ತರ ಪ್ರಾಂತ್ಯದಲ್ಲಿದೆ. ಇದು ಭಾರತದ ಪುದುಚೇರಿಯ ಕಾರೈಕಲ್ ಬಂದರಿನಿಂದ ನೂರ ನಾಲ್ಕು ಕಿಲೋಮೀಟರ್ ದೂರದಲ್ಲಿದೆ. ಈ ಪ್ರಯಾಣಿಕ ಹಡಗು ಸೇವೆಯು ಸುಮಾರು ಮೂರುವರೆ ಗಂಟೆಗಳಲ್ಲಿ ನೂರ ಹನ್ನೊಂದು ಕಿಲೋಮೀಟರ್ ದೂರದ ತಮಿಳುನಾಡಿನ ನಾಗಪಟ್ಟಿಣಮನ್ನ ಕಂಕೈ ಸಂತುರಿಗೆ ಸಂಪರ್ಕಿಸುತ್ತದೆ. ಇದು ಎರಡು ದೇಶಗಳಲ್ಲಿನ ಸಂಪರ್ಕ ಮತ್ತು ಮೂಲಸೌಕರ್ಯವನ್ನ ಹೆಚ್ಚಿಸುತ್ತದೆ. ಶ್ರೀಲಂಕಾ ದೇಶದಲ್ಲಿರುವಂತಹ ಹಂಬನ್ತೋಟ ಬಂದರನ್ನ ಚೀನಾ ದೇಶ ಅಭಿವೃದ್ಧಿಪಡಿಸಿದೆ ಹಾಗೂ ಕಂಕೈ ಸಂತುರೈ ಬಂದರನ್ನ ಭಾರತ ದೇಶ ಅಭಿವೃದ್ಧಿಪಡಿಸಲಿದೆ. ಪ್ರಾಜೆಕ್ಟ್ ಇಶಾನ್ ಎಂಬುದು ಈ ಕೆಳಗಿನ ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದೆ? Project Ishan is related to which of the following field? ಉತ್ತರ ಆಪ್ಷನ್ ಮೂರು, ವಿಮಾನಯಾನ. ಭಾರತ ಸರ್ಕಾರವು ಮಹಾರಾಷ್ಟ್ರದ ನಾಗ್ಪುರದಲ್ಲಿ ಪ್ರಾಜೆಕ್ಟ್ ಇಶಾನ್ ಅಥವಾ ಇಶಾನ ವಿಸ್ತೃತ ರೂಪ ನೋಡೋದಾದರೆ Indian Single Sky Harmonised Air Traffic Management ಅಥವಾ ಇಶಾನ್ ಅನ್ನ ಮಹಾರಾಷ್ಟ್ರದ ನಾಗ್ಪುರದಲ್ಲಿ ಪ್ರಾರಂಭಿಸಿದೆ. ಯಾರಂದ್ರೆ ಭಾರತ ಸರ್ಕಾರ.
ಈ ಯೋಜನೆಯು ಭಾರತದ ನಾಲ್ಕು ವಿಮಾನ ಮಾಹಿತಿ ಪ್ರದೇಶಗಳನ್ನ ಅಥವಾ ಎಫ್ I ಆರ್ಗಳನ್ನ ಏಕೀಕರಿಸುವ ಮೂಲಕ ವಾಯು ಸಂಚಾರ ನಿರ್ವಹಣೆಯನ್ನ ಅಥವಾ ಎ ಟಿ ಎಂ ಅನ್ನ ಸುಗಮಗೊಳಿಸುವಂತಹ ಗುರಿಯನ್ನ ಇದು ಹೊಂದಿದೆ. ಯಾವುದು? ಇಶಾನ್. ಭಾರತದ ವಾಯು ಪ್ರದೇಶವನ್ನ ನಾಲ್ಕು ಎಫ್ I R ಅಥವಾ ವಿಮಾನ ಮಾಹಿತಿ ಪ್ರದೇಶಗಳಾಗಿ ಮತ್ತು ಗುವಾಹಟಿಯಲ್ಲಿ ಸಬ್ ಎಫ್ I ಆರ್ಗಳಾಗಿ ವಿಂಗಡಣೆ ಮಾಡಲಾಗಿದೆ. ಭಾರತವು ದೆಹಲಿ, ಮುಂಬೈ, ಕೋಲ್ಕತ್ತಾ ಮತ್ತು ಚೆನ್ನೈ ಮೂಲಕ ಎಫ್ I ಆರ್ಗಳನ್ನು ನಿಯಂತ್ರಣ ಮಾಡುತ್ತದೆ. ಭಾರತವು ತನ್ನ ಎಫ್ I R ಸೇವೆಗಳನ್ನು ಹನ್ನೆರಡು ನೆರೆಯ ದೇಶಗಳೊಂದಿಗೆ ಹಂಚಿಕೊಳ್ಳುತ್ತದೆ. ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳು ಯಾರಿಗಾದ್ರೂ ಸಿಕ್ಕಿಲ್ಲ ಅಂದ್ರೆ, ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಸ್ಟಾಕ್ ಖಾಲಿ ಆಗತ್ತಂದ್ರೆ ಅಥವಾ ಅಲ್ಲಿ ಸಿಕ್ಕೇ ಇಲ್ಲ ಅಂದ್ರೆ ಈ ನಂಬರ್ಗೆ ವಾಟ್ಸಪ್ ಮಾಡಿ. ನೇರವಾಗಿ ನಮ್ಮ ಆಫೀಸಿಂದ ಬಿಜಾಪುರಿಂದ ಪೋಸ್ಟ್ ಮೂಲಕ ನಿಮ್ಮ ಮನೆ ಬಾಗಿಲಿಗೆ ಮಾಸಪತ್ರಿಕೆಗಳನ್ನು ಪಡೆದುಕೊಳ್ಳಿ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಆಗಸ್ಟ್ನಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಏಪ್ರಿಲ್ವರೆಗೆ ಮಾಸಪತ್ರಿಕೆಗಳು ಲಭ್ಯ ಇರುತ್ತೆ. ಹಾಗೂ ಮೇ ಮಾಸಪತ್ರಿಕೆ ಯಾವಾಗ ಮಾರುಕಟ್ಟೆ ಬರುತ್ತಂದ್ರೆ ಮೇ ಹತ್ತರಂದು ಮಾರುಕಟ್ಟೆಗೆ ಏಪ್ರಿಲ್ ನಮ್ಮ ಒಂದು ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮೇ ಮಾಸಪತ್ರಿಕೆ ಬರುತ್ತೆ. ಮೇ ಹತ್ತರಂದು ಮಾರ್ಕೆಟ್ಗೆ ಬರುತ್ತೆ. ಎಲ್ಲರೂ ನಿರೀಕ್ಷೆ ಮಾಡಿ. ಆಮೇಲೆ ಈ ನಂಬರ್ಗೆ ವಾಟ್ಸಪ್ ಮಾಡೋ ಮೂಲಕ ಹಳೆಯ ಮಾಸಪತ್ರಿಕೆಗಳನ್ನ ಪೋಸ್ಟ್ ಮೂಲಕ ಪಡ್ಕೊಳ್ಳಿ. ನಾವು ಯಾವುದೇ ಪಿ ಡಿ ಎಫ್ ಅನ್ನ ಕೊಡೋದಿಲ್ಲ. ಡೈರೆಕ್ಟ್ ಆಗಿ ಐವತ್ತು ರೂಪಾಯಿ ಎಂ ಆರ್ ಪಿ ರೇಟ್ಗೆ ನಿಮಗೆ ಪುಸ್ತಕಗಳೇ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಈ ನಂಬರ್ಗೆ ವಾಟ್ಸಪ್ ಮಾಡಿ. ಆಮೇಲೆ ನಿಮಗೊಂದು ಕಾಂಬೋ ಆಫರ್ ಇದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಆಗಸ್ಟ್ನಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಏಪ್ರಿಲ್ವರೆಗೆ ಒಟ್ಟು ಒಂಬತ್ತು ತಿಂಗಳ ಮ್ಯಾಗಝಿನ್ ಇರುವಂತಹ ಸೆಟ್ ಕೇವಲ ನಾಲ್ಕುನೂರ ಇಪ್ಪತ್ತೈದು ರೂಪಾಯಿಗೆ ಸಿಗ್ತಾ ಇದೆ. ನಾರ್ಮಲ್ ಆಗಿ ತಗೊಂಡ್ರೆ ನೀವು ನಾಲ್ಕುನೂರ ಎಪ್ಪತ್ತೈದು ರೂಪಾಯಿ ಆಗುತ್ತೆ. ಐವತ್ತು ರೂಪಾಯಿ ಆಫ್ ಮಾಡಿ ನಿಮಗೆ ನಾಲ್ಕುನೂರ ಇಪ್ಪತ್ತೈದು ರೂಪಾಯಿಗೆ ಒಂಬತ್ತು ಮ್ಯಾಗಝಿನ್ಗಳನ್ನು ಕಳಿಸ್ತಾ ಇದ್ದೇವೆ. ಈ ನಂಬರ್ಗೆ ಕಾಂಬೋ ಆಫರ್ ಅಂತ ಮೆಸೇಜ್ ಮಾಡಿ. ಕಾಂಬೋ ಆಫರ್ ಅಂತ ಮೆಸೇಜ್ ಮಾಡಿದ್ರೆ ಮಾತ್ರ ಈ ಒಂದು ಆಫರ್ ನಿಮಗೆ ಅವೈಲೇಬಲ್ ಆಗುತ್ತೆ. ಈ ನಂಬರ್ಗೆ ಮೆಸೇಜ್ ಮಾಡಿ. ಆಮೇಲೆ ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ. ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಿಗೆ ತೆರಳಿ ಮಾಸಪತ್ರಿಕೆಗಳನ್ನು ಖರೀದಿ ಮಾಡಿ. ಧಾರವಾಡದಲ್ಲಿ ಶ್ರೀನಗರ್ ಸರ್ಕಲ್ನಲ್ಲಿ ಗಣೇಶ್ ವಾಸ್ ಸೆಂಟರ್ ಹಾಗೂ ಸಪ್ತಾಪುರ್ ಬಾವಿಯಲ್ಲಿ ನವಚೇತನ ಬುಕ್ ಸ್ಟಾಲ್ ಅಲ್ಲಿ ನಮ್ಮ ಮಾಸಪತ್ರಿಕೆಗಳು ಲಭ್ಯ ಇರುತ್ತೆ. ಅಲ್ಲಿಂದ ನೀವು ಪಡ್ಕೋಬಹುದಾಗಿದೆ. ಧನ್ಯವಾದ.